Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ, ಯಾರ ಮನೆಯಲ್ಲೆಲ್ಲ ತುಂಬ ಬೇಗ ಗ್ಯಾಸ್ ಖಾಲಿ ಆಗ್ತಿದೆ, ಅದು ಏನಕ್ಕೋಸ್ಕರ ಆಗ್ತಿದೆ, ಅದನ್ನು ಯಾವ ರೀತಿ ನಾವು ತುಂಬ ದಿನ ಗ್ಯಾಸ್ ಬರಬೇಕು ಅಂದರೆ ಅದನ್ನು ಏನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ನೋಡಿ, ನಾವು ಮೊದಲನೇದಾಗಿ ರೆಗ್ಯುಲೇಟರ್ ತೋರಿಸ್ತಾ ಇದ್ದೀನಿ. ಇದು ತುಂಬ ಟೈಟಾಗಿ ಕಚ್ಕೊಂಡ್ಬಿಟ್ಟಿರುತ್ತಲ್ಲ, ತುಂಬ ಟೈಟಾಗಿ ಕಚ್ಕೊಂಡಿದೆ ಅಂದರೆ ನಾವು ಅದರಲ್ಲಿ ಕರೆಕ್ಟಾಗಿ ಹಾಕೋಕ್ಕಾಗಲ್ಲ. ಅದು ಕರೆಕ್ಟಾಗಿ ಕೂತಿಲ್ಲ ಅಂದರೆ ಅದು ಗ್ಯಾಸ್ ಲೀಕ್ ಆಗ್ತಾ ಇರುತ್ತೆ. ಆ ಥರ ಗ್ಯಾಸ್ ಲೀಕ್ ಆದರೂ ಸಹ ಅಷ್ಟೇ ನಮಗೆ ತುಂಬ ಬೇಗ ಗ್ಯಾಸ್ ಖಾಲಿ ಆಗಿಬಿಡುತ್ತೆ. ಯಾಕಂದರೆ ಗ್ಯಾಸ್ ಎಲ್ಲ ಅಲ್ಲೇ ಲೀಕ್ ಆಗ್ತಾ ಇರುತ್ತೆ. ಮತ್ತು ಅದು ಟೈಟಾಗಿತ್ತು ಅಂದರೆ ತಿರುಗಿಸೋದು. ನೋಡಿ, ಈ ಥರ ಸ್ವಲ್ಪ ವ್ಯಾಸ್ಲೈನ್ ತಗೊಳ್ಳಿ, ಯಾವುದಾದ್ರು ಒಂದು ವ್ಯಾಸ್ಲೈನ್ ತಗೊಂಡು ಬಟ್ಸಲ್ಲಿ ನೋಡಿ, ನಾನು ಸ್ವಲ್ಪ ಅದಕ್ಕೆ ಮೆತ್ಕೊಂಡಿದ್ದೀನಿ. ಮೆತ್ಕೊಂಡು ನಾನು ಕಾರ್ನರ್ಸಲ್ಲಿ ಎಲ್ಲ ಒಳಗಡೆಗೆ ನೋಡಿ ಈ ಥರ ಹಚ್ಕೊಳ್ತಾ ಇದ್ದೀನಿ. ಬಟ್ಸಿಂದ ನಾವು ಅದನ್ನ ನೀಟಾಗಿ ಒಳಗಡೆಗೆ ಸೇರಿಸಿ ಪೂರ್ತಿ ರೆಗ್ಯುಲೇಟರ್ಗೆ ನಾನು ಬಟನ್ನಿಂದ ಹಿಡಿದು ಎಲ್ಲದಕ್ಕೂ ಹಚ್ಕೊಳ್ತಾ ಇದ್ದೀನಿ. ನೋಡಿ, ಇದು ತುಂಬ ಟೈಟಾಗಿ ಕಚ್ಕೊಂಡಿದ್ರು ನಿಮಗೆ ಹಾಕೋದಕ್ಕೆ ತೆಗಿಯೋದಕ್ಕೆ ತುಂಬಾ ತೊಂದರೆ ಆಗುತ್ತೆ. ಈ ಥರ ನೀವು ಮಾಡೋದ್ರಿಂದ ತುಂಬ ಸುಲಭವಾಗಿ ಇದನ್ನು ಹಾಕ್ಬೋದು ಫ್ರೆಂಡ್ಸ್. ಅದು ಸ್ವಲ್ಪ ಲೂಸ್ ಆಗುತ್ತೆ, ಅಂದರೆ ಫ್ರೀ ಬಿಡುತ್ತೆ. ಆಗ ನೀವು ಯಾರು ಬೇಕಾದರೂ ಹಾಕೋದಕ್ಕೂ ತೆಗಿಯೋದಕ್ಕೂ ತುಂಬಾ ಸುಲಭವಾಗಿರುತ್ತೆ. ನೋಡಿ, ಎಲ್ಲ ಕಡೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದಾದ್ಮೇಲೆ ನೋಡಿ, ನಾನು ಅದನ್ನು ಪ್ರೆಸ್ ಮಾಡಿನೂ ತೋರಿಸಿ ನಿಮಗೆ ಯಾವ ರೀತಿ ಸುಲಭವಾಗಿ ಮತ್ತೆ ಆಗುತ್ತೆ ಅಂತ ನೋಡಿ. ಮತ್ತೆ ನೀವು ತುಂಬಾ ಸುಲಭವಾಗಿ ಹಾಕ್ಬೋದು. ಮತ್ತೆ ನೋಡಿ, ಯಾವುದೇ ಥರ ಗ್ಯಾಸ್ ಲೀಕ್ ಆಗದಿರ ಇದರಿಂದ ನೋಡ್ಕೊಳ್ಳಿ. ಅದರಲ್ಲೂ ಸಹ ತುಂಬ ಗ್ಯಾಸ್ ವೇಸ್ಟ್ ಆಗುತ್ತೆ. ಅದಾದಮೇಲೆ ನಾವು Cylinder ತಕೊಂಡ್ಬಿಡ್ತೀವಿ. ನೋಡಿ ಫ್ರೆಂಡ್ಸ್, ಆ Cylinder ಡೇಟ್ ನೋಡ್ದಿರ ನಾವೇನಾದರೂ ತಗೊಂಡಿದೀವಿ ಅಂದರೆ ಅದು ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಅದಕ್ಕೋಸ್ಕರ ನಾವೇನು ಮಾಡ್ಬೇಕಂದ್ರೆ ಡೇಟ್ ನೋಡಬೇಕು. ನೋಡಿ, ನಾನು ಲಾಸ್ಟಲ್ಲಿ ತೋರಿಸಿದ್ದೀನಲ್ಲ, B30 ಅಂತ ಇದೆ ನೋಡಿ, ನೀವೇ ನೋಡ್ಬೋದು ಅಲ್ಲಿ ಬಿ ಅಂತ ಇದೆ. ಅಂದರೆ ಈ ಡೇಟ್ಗಳು ಯಾವ್ಯಾವು ಯಾವಾಗ ತಗೊಬೇಕಂತ ನಾನು ನಿಮ್ಗೀಗ ಹೇಳ್ತೀನಿ. ನೋಡಿ, ಎ ಅಂತ ಬಂದಿರುತ್ತಲ್ಲ, ಎ ಬಂದ್ಬಿಟ್ಟು ಜನವರಿಯಿಂದ ಮಾರ್ಚ್ವರೆಗೂ ಅದು ಡೇಟ್ ಇರುತ್ತೆ. ಆ ಜನವರಿಯಿಂದ ಮಾರ್ಚ್ವರೆಗೂ ನೀವು ಎ ಅಂತ ಇರೋದು ಮಾತ್ರ ತಗೊಬೇಕಾಗತ್ತೆ. ಅದೇ ಥರ ನೋಡಿ, ಬಿ ಬಂದ್ಬಿಟ್ಟು ಏಪ್ರಿಲಿಂದ ಜೂನ್ವರೆಗೂ. ಈ ಗ್ಯಾಸ್ Cylinder ನ ನಾನು ಜೂನಲ್ಲಿ ತಗೊಂಡಿದ್ದೆ, ಅದಕ್ಕೋಸ್ಕರ ಇದು ಬಿ ಅಂತ ಇದೆ ನೋಡಿ. ಅದಾದ್ಮೇಲೆ ಸಿ ಬಂದ್ಬಿಟ್ಟು ಜುಲೈಯಿಂದ ಸೆಪ್ಟೆಂಬರ್ವರೆಗೂ ನೀವು ಅದನ್ನ ತಗೊಬೇಕಾಗತ್ತೆ ಸಿ. ಮತ್ತೆ ಡಿ ಬಂದ್ಬಿಟ್ಟು ಅಕ್ಟೋಬರಿಂದ ಹಿಡಿದು ಡಿಸೆಂಬರ್ವರೆಗೂ ಅದರ ಟೈಮ್ ಇರುತ್ತೆ. ಆ ಡೇಟ್ ಎಕ್ಸ್ಪೈರ್ಡ್ ಆಗದಿರ ನೋಡಿಕೊಂಡು ನೀವು Cylinder ನ ತಗೊಬೇಕಾಗತ್ತೆ. ಒಂದ್ಸಲ ಅದನ್ನ ಟೆಸ್ಟ್ ನೀವು ತಗೊಳ್ಳಿ. ಅದೇ ತರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಚಾರ್ಜರ್ ಏನೋ ನಮ್ಮ ಮನೇಲಿ ಇರುತ್ತೆ, ಆದ್ರೆ ಚಾರ್ಜರು ಯಾವ್ಯಾವ್ದು ಯಾರ್ಯಾರ್ದು ಅಂತ ನಮಗೆ ಗೊತ್ತಾಗೋದಿಲ್ಲ. ಎಲ್ಲ ಚಾರ್ಜರು ಒಂದೊಂದ್ಸಲ ಊರಿಗೆ ಅಲ್ಲಿ ಇಲ್ಲಿ ಹೋದಾಗ ಮಿಕ್ಸ್ ಆಗ್ಬಿಡುತ್ತೆ. ಅದ್ರ ಮೇಲೆ ನೋಡಿ ಫ್ರೆಂಡ್ಸ್, ಈ ತರ ಯಾವ್ದಾದ್ರು ಒಂದು ಗೊಂಬೆ ಪಿಕ್ಚರ್ ಆಗ್ಬೋದು, ಇಲ್ಲಾಂದ್ರೆ ನೀವು ಫೋಟೋ ಆಗ್ಬೋದು, ಇಟ್ಬಿಟ್ಟು ನೀವೇನಾದ್ರೂ ಈ ತರ ಪ್ಲಾಸ್ಟರ್ ಮಾಡಿದ್ದೆ ಆದ್ರೆ ಅದ್ರ ಮೇಲೆ ನೀರು ಬೀಳೋದಿಲ್ಲ, ಅದ್ರ ಮೇಲೆ ಏನು ಗಲೀಜು ಬೀಳೋದಿಲ್ಲ, ತುಂಬಾ ನೀಟಾಗೂ ಇರುತ್ತೆ. ಮತ್ತೆ ನಿಮ್ ಚಾರ್ಜರ್ ಯಾವ್ದು ಅಂತ ನಿಮ್ಗೆ ಗೊತ್ತಾಗುತ್ತೆ. ಬೇರೆ ಬೇರೆ ಚಾರ್ಜರ್ ಹಾಕೋದ್ರಿಂದ ಮೊಬೈಲ್ಗೆ ಅದು ಬೇಗ ಲೂಸ್ ಆಗೋಗುತ್ತೆ ಪಿನ್ನು. ಆ ಥರ ಇಲ್ದಿರ ನೋಡಿ, ನಿಮ್ಮ ಚಾರ್ಜರ್ನ ನೀವೇ ಬಳಸ್ಬೇಕಂದ್ರೆ ಈ ಥರ ಒಂದು ಗುರುತನ್ನ ನೀವು ಇಟ್ಕೊಂಡ್ರೆ ಅಂತೂ ನಿಮಗೆ ತುಂಬಾನೇ ಉಪಯೋಗ ಆಗುತ್ತೆ. ಎಲ್ಲೇ ಹೋದ್ರೂ ಸಹ ಅಷ್ಟೇ ನಿಮ್ಮ ಚಾರ್ಜರ್ ಅಂತ ನೀವು ಕಂಡುಹಿಡಿಬೋದು. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಸಿಲಿಂಡ್ರಲ್ಲಿ ನಾವು ಗ್ಯಾಸ್ ಇದೆಯಾ ಇಲ್ಲ ಅಂತ ಎಷ್ಟಿದೆ ಅಂತ ತಿಳ್ಕೊಬೇಕಂದ್ರೆ ಇದ್ರಲ್ಲಿ ಅಷ್ಟೊಂದು ಕಾಣಿಸ್ತಿಲ್ಲ ಆದ್ರೆ ನೋಡಿ, ನೀವೇನ್ ಮಾಡ್ಬೇಕಂದ್ರೆ ತೇವ ಬಟ್ಟೆ ತಕೊಂಡು ಮೇಲಿಂದ ಕೆಳಗಡೆಗೆ ನೀವು ಈ ತರ ಒರೆಸಿ ನೀವು ನೋಡಿ ಫ್ರೆಂಡ್ಸ್, ಎಲ್ಲಿಂದ ಎಲ್ಲರಿಗೂ ಗ್ಯಾಸ್ ಖಾಲಿ ಆಗಿರುತ್ತೋ ಅಲ್ಲವರೆಗೂ ನೀರು ಬೇಗ ಒಣಗೋಗ್ಬಿಟ್ಟಿರುತ್ತೆ. ಎಲ್ಲಿ ತೇವಾಂಶ ಹಾಗೆ ಇರುತ್ತೋ ಅಲ್ಲಿ ಬಂದು ಅಷ್ಟು ನಮ್ ಗ್ಯಾಸ್ ಇದೆ ಅಂತ. ನೋಡಿ, ಇದ್ರಲ್ಲಿ ಕಾಣಿಸ್ತಿಲ್ಲ ಸರಿಯಾಗಿ, ಇಲ್ಲಾಂದ್ರೆ ನಾನು ನಿಮ್ಗೆ ಹಾಗೆ ತೋರಿಸಿದ್, ನೀವು ಮುಟ್ಟಿ ನೋಡಿದ್ರು ಸಹ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಮೇಲಿಂದ ಈ ತರ ಕೆಳಗ್ ಮಾಡ್ಬಿಟ್ರೆ ಸಾಕು, ನೀರಲ್ಲಿ ಬೇಗ ಒಣಗೋಗ್ಬಿಡುತ್ತೆ. ಎಲ್ಲಿ ಗ್ಯಾಸ್ ಖಾಲಿ ಆಗಿರುತ್ತೋ ಅಲ್ಲಿ ಬೇಗ ಒಣಗೋಗುತ್ತೆ. ಮಿಕ್ಕಿ ಗ್ಯಾಸ್ ಇರೋ ಹತ್ರ ಮಾತ್ರ ತೇವಾಂಶ ಹಾಗೆ ಇರುತ್ತೆ. ಅದೇ ತರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ. ಅದೇ ತರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ನಾವು ಇಂಪಾರ್ಟೆಂಟ್ ನೋಟ್ಬುಕ್ ಏನಾದ್ರೂ ಇದ್ದು ಮಧ್ಯದಲ್ಲಿರೋ ಪೇಜ್ ಏನಾದ್ರೂ ಈ ತರ ಕಿತ್ತೋಗಿದ್ರೆ ಅದನ್ನ ಅಲ್ಲಲ್ಲಿ ಇಡೋದ್ರಿಂದ ಅದು ಕಳ್ದೋಗುತ್ತೆ. ನೋಡಿ, ಅದು ಕಳ್ದೋದ್ರೆ ಅಂತೂ ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿದ್ರೆ ನಿಮ್ಗೆ ತೊಂದರೆ ಆಗುತ್ತೆ. ಆ ಥರ ಇದ್ದಾಗ ನೋಡಿ ಫ್ರೆಂಡ್ಸ್, ಇದನ್ನ ಯಾವ ರೀತಿ ಕಳ್ದೋಗ್ದಿರ ಅದರೊಳಗೆ ಜಾಯಿನ್ ಮಾಡ್ಬೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಸಿಸರ್ ತಗೊಳ್ಳಿ. ಸಿಸರ್ ತಗೊಂಡ್ಬಿಟ್ಟು ಅದು ಮಧ್ಯದಲ್ಲಿ ಪಿನ್ ಭಾಗ ಇದೆ ಅಲ್ವಾ, ಈ ಕಡೆ ಕೊನೆಯಲ್ಲಿ ಆ ಕಡೆ ಕೊನೆಯಲ್ಲಿ ಪಿನ್ ಹಾಕಿದಾರಲ್ವಾ, ಈ ಕಡೆ ಕೊನೆಯಿಂದ ಹಿಡಿದು ಆ ಕಡೆವರೆಗೂ ಪಿನ್ ಹಾಕಿರೋ ಹತ್ರದಿಂದ ಹಿಡಿದು ಇನ್ನೊಂದು ಪಿನ್ ಹತ್ರಗೆ ನೀವು ಈ ಥರ ಸ್ವಲ್ಪ ಕಟ್ ಮಾಡ್ಕೊಬೇಕಾಗತ್ತೆ. ಜಾಸ್ತಿ ಪೇಜ್ ಕಟ್ ಮಾಡಬೇಡಿ, ಸ್ವಲ್ಪ ನೋಡಿ ಲೈಟಾಗಿ ಎಷ್ಟು ಕಟ್ ಮಾಡ್ಕೊಂಡ್ರೆ ಸಾಕು. ಅದಾದ್ಮೇಲೆ ನೀವೇನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಮತ್ತೆ ಬುಕ್ ಓಪನ್ ಮಾಡಿದ್ದಾದ್ಮೇಲೆ ಪಿನ್ ಭಾಗ ಇದೆ ಅಲ್ಲ, ಅಲ್ಲವರೆಗೂ ಈ ಥರ ಮಡ್ಚ್ಕೊಳ್ಳಿ. ಕೆಳಗಡೆ ಮತ್ತೆ ಮೇಲೆ ಕೂಡ ಸೇಮ್ ಪಿನ್ ಎಲ್ಲರಿಗೂ ಹಾಕಿರ್ತೀವೋ ಅಲ್ಲವರೆಗೂ ಈ ಥರ ಮಡ್ಚ್ಕೊಂಬಿಡಿ ಪೇಜ್ನ. ಮಡ್ಚಿಬಿಟ್ಟು ಈಗ ಅರ್ದಿರೋ ಪೇಜ್ ಇದೆ ಅಲ್ವಾ, ಕಿತ್ತೋಗಿರೋ ಪೇಜು, ಅದನ್ನು ನಾವು ಕಟ್ ಮಾಡಿರೋ ಒಂದು ಭಾಗನ ಓಪನ್ ಮಾಡಿಬಿಟ್ಟು ಆ ಪಿನ್ ನೋಡಿ ಅದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ನೀವು ಸಹ ಅಷ್ಟೇ ಇದೇ ಥರ ಅದ್ರ ಒಳಗಡೆ ಸೇರಿಸ್ಕೊಂಬಿಡಿ. ಸೇರಿಸ್ಕೊಂಬಿಟ್ಟು ಆ ಕೊನೆವರೆಗೂ ನೀವು ಇದನ್ನು ಹಾಕ್ಕೊಂಬಿಡಿ ಫ್ರೆಂಡ್ಸ್. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಇದೇ ಥರ ನೀವು ಮಾಡಿ ಕೊನೆವರೆಗೂ ಈ ಥರ ಹಾಕಿ ಬಿಟ್ಬಿಟ್ರೆ ಸಾಕು. ಮತ್ತೆ ಅದನ್ನು ಓಪನ್ ಮಾಡಿ ನೋಡಿ, ಮತ್ತೆ ನಿಮಗೆ ಗೊತ್ತಾಗೋದೇ ಇಲ್ಲ ಅದು ಹರಿದೋಗಿರೋ ಪೇಜು ಅಥವಾ ಸಪ್ರೇಟ್ ಆಗಿರೋ ಪೇಜು ಅಂತ. ಬುಕ್ಕಲ್ಲಿ ಕರೆಕ್ಟಾಗಿ ನೀವು ಯಾವಾಗ ಬೇಕಾದರೂ ಅದು ಬುಕ್ಕಲ್ಲೇ ಸೇಫ್ ಆಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ಗಳು ಯಾವುದಾದ್ರೂ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ಗ್ಯಾಸ್ Cylinder ಬೇಗ ಖಾಲಿ ಆಗೋದಕ್ಕೆ ಇನ್ನೂ ಒಂದು ರೀಸನ್ ಇದೆ. ನೋಡಿ, ಈ ಥರ ಉರಿಯುತ್ತಲ್ವಾ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಉರಿಯುತ್ತೆ, ಅಲ್ಲಲ್ಲಿ ಒಂದೊಂದು ಹತ್ರ ಉರಿಯೋದಿಲ್ಲ. ಈ ಥರ ಉರಿದ್ರೆ ಅಂತೂ ಗ್ಯಾಸ್ Cylinder ಬೇಗ ಖಾಲಿ ಆಗುತ್ತೆ. ಆ ಥರ ಉರಿದಿರ ಇರ್ಬೇಕಂದ್ರೆ ಅದನ್ನ ನಾವು ಆಗಾಗ ಕ್ಲೀನ್ ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ, ಅದು ಕ್ಲೀನ್ ಮಾಡಿದ್ರು ತೊಳೆದ್ರು ಸಹ ಒಂದೊಂದ್ಸಲ ಅದ್ರ ಒಳಗಡೆ ಇರೋ ಗಲೀಜ್ ನಮಗೆ ಗೊತ್ತಾಗೋದಿಲ್ಲ. ನಾವೇನಾದ್ರೂ ಅಡುಗೆ ಮಾಡಿದಾಗ ಉಕ್ಕಿ ಬಂದ್ಬಿಟ್ಟಿರುತ್ತೆ ಅದ್ರೊಳಗೆ. ಅದು ನೀಟಾಗಿ ನಮಗೆ ಗೊತ್ತಾಗ್ಬೇಕಂದ್ರೆ ಅದ್ರಲ್ಲಿರೋ ಗಲೀಜು ನೋಡಿ, ಈ ಥರ ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಅರಿಶಿಣನ ಹಾಕೊಂಬಿಡಿ. ಅರಿಶಿಣ ಹಾಕೊಂಡ್ಬಿಟ್ಟು ನೀವು ಆ ರೆಗ್ಯುಲೇಟರ್ ಇದಿದೆ ಅಲ್ವಾ, ಇದಕ್ಕೆ ಚೆನ್ನಾಗಿ ಉಜ್ಕೊಂಬಿಡಿ. ನೋಡಿ, ಎಲ್ಲ ಕಡೆ ಅರಿಶಿಣದ ಜೊತೆಗೆ ನೀವು ಈ ಥರ ಉಜ್ಜೋದ್ರಿಂದ ಅದು ಅರಿಶಿನ ಕಲರ್ ಹೋಗ್ಬಿಟ್ಟು ಅದ್ರ ಮೇಲೆ ಎಲ್ಲೆಲ್ಲಿ ಬ್ಲಾಕ್ ಆಗಿರುತ್ತೆ ಅಲ್ಲೆಲ್ಲ ಹೋಗಿ ಅರಿಶಿನ ಕುತ್ಕೊಳ್ಳುತ್ತೆ. ಆಗ ನಿಮಗೆ ಪೂರ್ತಿ ನೀಟಾಗಿ ಎಣ್ಣೆ ಸಹ ಹಚ್ಚಿರೋದ್ರಿಂದ ನೀಟಾಗಿ ಎಲ್ಲಿ ಗಲೀಜಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಆಗ ಒಂದು ಪಿನ್, ಯಾವುದಾದ್ರೂ ಒಂದು ಪಿನ್ ತಗೊಂಡು ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ನೋಡಿ, ಎಲ್ಲ ಪೂರ್ತಿ ಕ್ಲೀನ್ ಆಗೋಗುತ್ತೆ. ಅದಾದಮೇಲೆ ನಾರ್ಮಲ್ ಆಗಿ ಒಂದ್ಸಲ ತೊಳ್ಕೊಂಬಿಡಿ. ತೊಳ್ಕೊಂಡು ನೀವು ಹಚ್ಚಿ ನೋಡಿ, ಮತ್ತೆ ಅದಾದಮೇಲೆ ಇದನ್ನು ಪೂರ್ತಿ ನೀಟಾಗಿ ನೀವು ಕ್ಲೀನ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲೆಲ್ಲಿ ಹೋಲಲ್ಲಿ ಎಲ್ಲಿ ಸೇರ್ಕೊಂಡಿದೆ ಅಂತ ನೀವೇ ನೋಡ್ಬೋದು. ಅಲ್ಲೆಲ್ಲ ನೀವು ಈ ಥರ ಎಲ್ಲ ಕಡೆ ಎಲ್ಲ ಹೋಲ್ಸಲ್ಲಿ ನೀವು ಈ ಥರ ಮಾಡ್ಕೊಂಬಿಡಿ. ಮಾಡಿದ್ದಾದ್ಮೇಲೆ ನೋಡಿ, ಸೋಪು ಸ್ಕ್ರಬ್ಬರ್ ತಗೊಂಡು ನೀವು ಲೈಟಾಗಿ ತೊಳ್ಕೊಂಬಿಟ್ರು ಸಾಕು. ತೊಳ್ಕೊಂಬಿಟ್ಟು ಮತ್ತೆ ನೀವು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ನೋಡಿ, ಆಗಲೇ ಯಾವ ರೀತಿ ಉರಿತಿತ್ತು ಈಗ ಯಾವ ರೀತಿ ಉರಿತಿದೆ ಅಂತ ನೀವೇ ನೋಡ್ಬೋದು. ಈ ಥರ ಪೂರ್ತಿ ನೋಡಿ ಅಲ್ಲಲ್ಲಿ ಉರಿತೀರಾ ಪೂರ್ತಿ ಗ್ಯಾಸ್ ನೀಟಾಗಿ ಉರಿಯುತ್ತೆ. ಅದಾದ್ಮೇಲೆ ಇನ್ನೊಂದ್ಸಲ ಬೇಕಾದರೆ ನೀವು ನೋಡಿ ಇದನ್ನೇ ನೀವು ಮತ್ತೆ ಇನ್ನೊಂದ್ಸಲ ನೀವು ಹಾರ್ಪಿಕ್ ಹಾಕಿ ತೊಳೆಯೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಇದು ವಿಡಿಯೋನ ನಾನು ಮೊದಲು ಮಾಡಿದ್ದೀನಿ, ಇದು ಮತ್ತೆ ನಾನು ತೋರಿಸ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ಥರ ಅದ್ರೊಳಗೆ ಇಟ್ಬಿಟ್ಟು ಅದೇ ನೀವು ಹಾರ್ಪಿಕ್ ಹಾಕೋದ್ರಿಂದ ಮಾತ್ರ ಅದು ಕಲರ್ ಚೇಂಜ್ ಆಗುತ್ತೆ. ನೀವು ಅದು ಹಾಕಿಲ್ಲ ಅಂದರೆ ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು, ತಕ್ಷಣಕ್ಕೆ ಉಜ್ಜಿದ್ರು ನಿಮಗೆ ಅದು ಚೆನ್ನಾಗಿ ಆಗೋದಿಲ್ಲ. ನೀವು ಹಾಕ್ಬಿಟ್ಟು ಒಂದು 15 ನಿಮಿಷ 10 ನಿಮಿಷ ಆದರೂ ಹಾಗೆ ಬಿಡಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಅದ್ರ ಜೊತೆಗೆ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಸ್ವಲ್ಪ ವೆನಿಗರ್ ಸಹ ಹಾಕ್ಕೊಳ್ತೀನಿ. ಹಾರ್ಪಿಕ್ ಜೊತೆಗೆ ವೆನಿಗರ್ ಹಾಕ್ತಿದ್ದೀನಿ. ವೆನಿಗರ್ ಮತ್ತು ಹಾರ್ಪಿಕ್ ಎರಡು ಹಾಕ್ಬಿಟ್ಟು ಅದ್ರ ಒಳಗಡೆ ಡಿಪ್ ಆಗಬೇಕದು. ಅಷ್ಟೊತ್ತು ಚೆನ್ನಾಗಿ ಸ್ವಲ್ಪ ವೆನಿಗರ್ನ ಚೆನ್ನಾಗಿ ಹಾಕಿ ಹಾಕಿ ಅವೆರಡನ್ನ ನೆನೆಯೋಕ್ಕೆ ಬಿಟ್ಬಿಡಿ. ಒಂದು 15 ನಿಮಿಷ ಬಿಟ್ಟು ನೀವೇನಾದರೂ ತೊಳೆದಿದ್ದೆ ಅದು ಪೂರ್ತಿ ಕಲರ್ ಚೇಂಜ್ ಆಗೋಗುತ್ತೆ. ಅದ್ರ ಒಳಗಡೆ ಕೊಳೆ ಏನೇ ಕೂತಿದ್ರು ತುಂಬ ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ಈ ಥರ ಬರ್ನಲ್ನ ಆಗಾಗ ಕ್ಲೀನ್ ಮಾಡಿ ನೀವು ಬಳಸೋದ್ರಿಂದ ಗ್ಯಾಸ್ ತುಂಬ ಚೆನ್ನಾಗಿ ಉರಿಯುತ್ತೆ. ಆಗ ನೋಡಿ ನಿಮ್ ಗ್ಯಾಸ್ ವೇಸ್ಟ್ ಆಗೋದಿಲ್ಲ. ತುಂಬ ಬೇಗ ಖಾಲಿ ಆಗೋ ಗ್ಯಾಸ್ನ ನೀವು ತುಂಬ ದಿನ ಬರೋ ಥರ ಮಾಡ್ಕೊಬೋದು. ರೆಗ್ಯುಲೇಟರ್ ಆಗ್ಬೋದು ಅಥವಾ ಈ ಥರ ಬರ್ನಲ್ಸ್ ಆಗ್ಬೋದು, ಲೀಕ್ ಆಗ್ದಿರ ನೀವು ನೋಡ್ಕೊಳ್ಳಿ, ಪೈಪ್ಸ್ ಆಗ್ಬೋದು, ಯಾವುದೇ ಆಗ್ಬೋದು ಫ್ರೆಂಡ್ಸ್. ನೋಡಿ, ಇದನ್ನ ಸ್ವಲ್ಪ 15 ನಿಮಿಷ ಆದಮೇಲೆ ಉಜ್ಜಿ ತೋರಿಸ್ತಿದ್ದೀನಿ. ಆಗಲೇ ಯಾವ ಥರ ಇತ್ತು ಈಗ ಯಾವ ಥರ ಇದೆ ಅಂತ ರಿಸಲ್ಟ್ ನೀವೇ ನೋಡ್ಬೋದು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.